ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಮುಖ್ಯವಾಗಿ ಲೈವ್ ಬರೋದಕ್ಕೆ ಕಾರಣ ಏನಂತಂದ್ರೆ, ಇತ್ತೀಚೆಗೆ ನಡೀತಾ ಇರುವಂತಹ ಒಂದು ಪ್ರಮುಖವಾದ ಚರ್ಚೆ ದ್ವಿಭಾಷಾ ನೀತಿ, ತ್ರಿಭಾಷಾ ನೀತಿ ಇವುಗಳ ಬಗ್ಗೆ ನಡೀತಾ ಇರುವಂತಹ ಚರ್ಚೆ. ಇದು ಕನ್ನಡಿಗರ ಬಹುದಿನಗಳ ಕೂಗು. ನಮಗೆ ಶಿಕ್ಷಣದಲ್ಲಿ ಮುಖ್ಯವಾಗಿ ತ್ರಿಭಾಷಾ ನೀತಿ ಅನ್ನೋದು ಬೇಡ ಅಂತ ಒಂದು ಪ್ರತಿಪಾದನೆ. ಯಾಕೆ ಬೇಡ, ಯಾಕೆ ಬೇಕು, ಇವುಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಕೆಲವು ವರ್ಷಗಳ ಹಿಂದೆ ಈ ಏನಾಯ್ತು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ ಈ ತ್ರಿಭಾಷಾ ನೀತಿನ ತಗೊಂಡ್ ಬಂದ್ರು ಶಿಕ್ಷಣದಲ್ಲಿ. ಅದನ್ನ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು ಸೇರಿದ ಸಭೆಯಲ್ಲಿ ಕೂತ್ಕೊಂಡು ಆ ಒಂದು ರೆಸಲ್ಯೂಷನ್ ಅಂತ ಮಾಡಿ ಇದನ್ನು ತಗೊಂಡ್ ಬಂದ್ರು. ಮೂಲತಃ ಅವ್ರ ಉದ್ದೇಶ ಏನಿತ್ತು ಅಂತಂದ್ರೆ, ಆ ಭಾರತದಲ್ಲಿ ಒಗ್ಗಟ್ಟು ಸಾಧಿಸೋದಕ್ಕೋಸ್ಕರ ಎಲ್ಲಾ ಹಿಂದಿಯೇತರ ನಾಡುಗಳಲ್ಲೂ ಹಿಂದಿ ಕಲಿಸ್ಬೇಕು ಅನ್ನುವಂಥ ಒಂದು ಆಶಯ ಇಟ್ಕೊಂಡಿದ್ರು. ಅದರಿಂದ ಈ ತ್ರಿಭಾಷಾ ಸೂತ್ರನ ತಗೊಂಡ್ ಬಂದಿದ್ದಾರೆ. ಈ ತ್ರಿಭಾಷಾ ಸೂತ್ರವನ್ನ ಅಂದು ಕೂಡ ವಿರೋಧಿಸಿದ್ರು. ಅಂದು ವಿರೋಧಿಸಿದಂತ ತಮಿಳ್ನಾಡಿಗೆ ಇದರಿಂದ ಮುಕ್ತಿ ಇದೆ. ತಮಿಳ್ನಾಡಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ಇರೋದು, ತ್ರಿಭಾಷಾ ಸೂತ್ರ ಇಲ್ಲ. ಕರ್ನಾಟಕದಲ್ಲಿ ಅವತ್ತಿನ ದಿನ ಕೇಂದ್ರ, ಕರ್ನಾಟಕ ಎಲ್ಲ ಕಡೆ ರಾಷ್ಟ್ರೀಯ ಪಕ್ಷದ ಆಳ್ವಿಕೆ, ಕಾಂಗ್ರೆಸ್ ಪಕ್ಷದ ಆಳ್ವಿಕೆ ಇದ್ದದ್ರಿಂದ ಸುಲಭವಾಗಿ ಅವರು ತ್ರಿಭಾಷಾ ನೀತಿನ ಇಲ್ಲಿ ಜಾರಿ ಮಾಡಿದ್ರು. ತ್ರಿಭಾಷಾ ನೀತಿಯಲ್ಲಿ ಏನ್ ಹೇಳ್ತಾ ಇದೆ ತ್ರಿಭಾಷಾ ನೀತಿಯ ರೆಸಲ್ಯೂಷನ್ ಅಲ್ಲಿ ಅಂತ ಹೇಳಿದ್ರೆ, ಇದು ಹಿಂದಿಯೇತರ ನಾಡುಗಳಲ್ಲಿ ರಾಜ್ಯದ ಭಾಷೆ ಹಿಂದಿ ಮತ್ತೆ ಇಂಗ್ಲಿಷ್, ಈ ಮೂರು ಭಾಷೆನ ಕಲಿಸ್ಬೇಕು ಅಂತ ಹೇಳ್ತಾರೆ. ಹಿಂದಿ ನಾಡುಗಳಲ್ಲಿ ಆ ರಾಜ್ಯದ ಭಾಷೆ ಅಂದ್ರೆ ಹಿಂದಿ ಮತ್ತೆ ಇಂಗ್ಲಿಷು, ಮೂರನೇದು ಇನ್ಯಾವುದಾದ್ರೂ ಒಂದು ಭಾಷೆ, ಅದರಲ್ಲೂ ಸಾಧ್ಯವಾದ್ರೆ ನೀವು ದಕ್ಷಿಣದ ಒಂದು ಆಧುನಿಕ ಭಾಷೆಯನ್ನ ಕಲಿಸಬೇಕು ಅಂತ ಹೇಳ್ತಾರೆ. ಇದು ಮೊದಲನೇದಾಗಿ ಇಲ್ಲಿರೋ ತಾರತಮ್ಯನ ನಾವು ಗಮನಿಸ್ಬೇಕು. ಹಿಂದಿ ನಾಡುಗಳಲ್ಲಿ ಹೇಗೆ ಅವರಿಗೆ ಮೂರನೇ ಭಾಷೆಯನ್ನ ಅವ್ರಿಗೆ ಇಷ್ಟ ಬಂದ ಭಾಷೆಯನ್ನ ಆಯ್ ಆರಿಸ್ಕೊಳ್ಳೋಕೆ ಅವಕಾಶ ಇದೆ. ಅದರಲ್ಲೂ ಕೂಡ ಸಲಹೆ ಏನಿದೆ ಅಂದ್ರೆ, ನಿಮಗೆ ಸಾಧ್ಯವಾದ್ರೆ ದಕ್ಷಿಣದ ಯಾವ್ದಾರ ಆಧುನಿಕ ಭಾಷೆ ಆರಿಸ್ಕೊಳ್ಳಿ ಅಂತಾರೆ. ಅದೇ ದಕ್ಷಿಣದವರಿಗೆ ಅಥವಾ ಕರ್ನಾಟಕದವರಿಗೆ, ನಮಗ್ ಮಾತ್ರ ನಾವು ನೋಡೋದಾದ್ರೆ ನಮಗಿರೋದೇನು, ನಮಗಿರೋದು ಹಿಂದಿನ ಕಡ್ಡಾಯವಾಗಿ ಕಲಿಬೇಕು ಅನ್ನೋದು. ಇದು ಐದನೇ ತರಗತಿಯಿಂದ ಶುರು ಮಾಡಿದ್ರು, ಐದನೇ ತರಗತಿಯಿಂದ ಇವತ್ತಿದೆ. ಇದನ್ನ ಆರಂಭದಲ್ಲಿ ಯಾವುದೇ ಪರೀಕ್ಷೆ ಇಲ್ಲ ಅಂತ ಶುರು ಮಾಡಿದ್ರು. ನಂತರದಲ್ಲಿ ಐವತ್ತು ಅಂಕಗಳಿಗೆ ಒಂದು ಪರೀಕ್ಷೆ ಇಟ್ರು, ಅದರಲ್ಲಿ ಪಾಸ್ ಆದ್ರೂ ಫೇಲ್ ಆಗದೆ ಆದ್ರೂ ತೊಂದರೆ ಇಲ್ಲ ಅಂತ ಶುರು ಮಾಡಿದ್ರು. ಈಗ ನೂರು ಅಂಕಗಳಿಗೆ ಇದು ಪರೀಕ್ಷೆ ಇದೆ. ಇದರ ಫಲಿತಾಂಶ, ಇದರ ಪರಿಣಾಮ ಏನಾಗ್ತದೆ ಅನ್ನೋದನ್ನ ನೋಡಿದಾಗ ನಮಗೆ ಈ ತ್ರಿಭಾಷಾ ನೀತಿ ಅನ್ನೋದು ಶೂಲವಾಗಿದೆಯೇ ಅಥವಾ ಇವತ್ತಿನ ದಿನ ಕೆಲವರು ಪ್ರತಿಪಾದಿಸ್ತಾ ಇರೋ ಹಾಗೆ ಅವಕಾಶಗಳ ಒಂದು ದೊಡ್ಡ ಬಾಗಲನ್ನ ತೆರೆದು ಬಿಟ್ಟಿದೆಯೇ ಅನ್ನೋದು ಅರ್ಥ ಆಗುತ್ತೆ. ಈಗ ನಾವು ಹತ್ತನೇ ತರಗತಿ ಕರ್ನಾಟಕದಲ್ಲಿ ಸುಮಾರು ಹದಿಮೂರು ಲಕ್ಷ ಎಂಬತ್ತು ಸಾವಿರ ಮಕ್ಕಳು ಹತ್ತನೇ ತರಗತಿ ಒಂಬತ್ತನೇ ತರಗತಿ ಸೇರಿ ಓದ್ತಾ ಇರ್ತಾರೆ. ಈಗ ಕಳೆದ ವರ್ಷದ ರಾಜ್ಯ ಪಠ್ಯದ ಪರೀಕ್ಷೆಗಳಲ್ಲಿ ಹತ್ತನೇ ತರಗತಿಯಲ್ಲಿ ಸುಮಾರು ಒಂದು ಲಕ್ಷ ನಲವತ್ತೆರಡು ಸಾವಿರ ಜನ ಮಕ್ಕಳು ಹಿಂದಿಯಲ್ಲಿ ನಪಾಸಾಗಿದ್ದಾರೆ, ಫೇಲ್ ಆಗಿದ್ದಾರೆ. ಈ ಇಷ್ಟು ಜನರ ಮಕ್ಕಳ ಭವಿಷ್ಯ ಏನು ಅಂದ್ರೆ ಮತ್ತೊಂದ್ಸರಿ ಪರೀಕ್ಷೆ ತಗೊಂಡು ಹಿಂದಿಲಿ ಪಾಸ್ ಆಗ್ಬೇಕು ಅಂತ ನೇರವಾಗಿ ಕೇಳಿಸ್ತಾ ಇದೆ. ಆದ್ರೆ ಇದು ಇಷ್ಟೇನಾ? ಎಷ್ಟು ಜನಗಳ ಮಕ್ಕಳಲ್ಲಿ, ಅದರಲ್ಲೂ ನಮ್ಮ ಹಳ್ಳಿಗಾಡಿನ ಮಕ್ಕಳಲ್ಲಿ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ ಇದೊಂದು ನೆಪವಾಗಿ ಮನೇಲೆ ಉಳ್ಕೊಳ್ಳಿ ಅನ್ನುವಂಥ ಪರಿಸ್ಥಿತಿ, ಅವರ ಓದೇ ಮುಂದುವರಿದೇ ಇರುವಂತಹ ಪರಿಸ್ಥಿತಿ ಹುಟ್ಟಿದೆ, ಇದುವರೆಗೂ ಆಗಿದೆ. ಎಷ್ಟು ಜನರು ತಮ್ಮ ಭವಿಷ್ಯನ ಕಳ್ಕೊಂಡಿದ್ದಾರೆ. ಅಷ್ಟೇ ಯಾಕೆ, ಇದರ ಜೊತೆಗೆ ನಮ್ಮ ಅಂಕಪಟ್ಟಿಗಳು ಹತ್ತನೇ ತರಗತಿ ಅಂಕಪಟ್ಟಿನಲ್ಲಿ ನೀವು ನೋಡೋದಾದ್ರೆ ಸ್ಪಷ್ಟವಾಗಿ ಆರು ಸಬ್ಜೆಕ್ಟ್ಗಳಿದೆ, ಆರು ವಿಷಯಗಳಿದೆ. ಅಂದ್ರೆ ಮೂರು ಭಾಷೆಯ ವಿಷಯಗಳು, ಮೂರು ಕಲಿಕೆಯ ಇನ್ನಿತರ ವಿಷಯಗಳು, ಅಂದ್ರೆ ಸಮಾಜ, ವಿಜ್ಞಾನ, ಗಣಿತ, ಇದನ್ನ ಬಿಟ್ಬಿಡಿ. ಇನ್ನ ಮೂರು ಭಾಷೆಯ ವಿಷಯಗಳು ನಮ್ಮಲ್ಲಿದೆ. ಆಯ್ತಾ? ನಾವು ಇಲ್ಲಿ ಹೋರಾಟ ಮಾಡ್ತಿರೋದು ಕನ್ನಡ ಎಷ್ಟು ಅಂಕೆಗಿರ್ಬೇಕು, ನೂರ ಇಪ್ಪತ್ತೈದು ಅಂಕೆಗಿರ್ಬೇಕು, ಇದು ಐವತ್ತು ಅಂಕೆಗಿರ್ಬೇಕು, ಇವುಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಹೊರತು ಹೊರನಾಡುಗಳಲ್ಲಿ ಯಾವ ಇಡೀ ಭಾರತದ ಎಲ್ಲ ಕಡೆ ಹೇಗೆ ತ್ರಿಭಾಷಾ ಸೂತ್ರ ಸಾವಿರದ ಒಂಬೈನೂರ ಅರವತ್ತೆಂಟು ಜಾರಿಯಾದಾಗ ಯಾವ ಯಾವ ರಾಜ್ಯಗಳಲ್ಲಿ ಇದು ತ್ರಿಭಾಷಾ ಸೂತ್ರವನ್ನ ಒಪ್ಕೊಂಡ್ರೋ ಅಲ್ಲಿ ಹೇಗೆ ಇದು ಜಾರಿಯಾಗಿದೆ, ಇದನ್ನ ನಾವು ನೋಡ್ಬೇಕಾಗುತ್ತೆ. ನೀವು ಉತ್ತರ ಪ್ರದೇಶದ, ಬಿಹಾರದ ಹತ್ತನೇ ತರಗತಿಯ ಅಂಕಪಟ್ಟಿಯನ್ನ ತೆಗೆದು ನೋಡಿದ್ರೆ ಸ್ಪಷ್ಟವಾಗಿ ನಮಗೆ ಕಾಣೋದು ಅಲ್ಲಿ ಐದೇ ಭಾಷೆ. ಅಂದ್ರೆ ಆ ಐದು ಭಾಷೆಗಳಲ್ಲಿ ವಿಜ್ಞಾನ, ಗಣಿತ, ಸಮಾಜ ಈ ಮೂರನ್ನ ಬಿಟ್ರೆ ಕಾಣಿಸ್ತಾ ಇರೋದು ಹಿಂದಿ ಮತ್ತೆ ಇಂಗ್ಲಿಷ್ ಮಾತ್ರ. ಹಾಗಾದ್ರೆ ನಮ್ಮ ಕೇಂದ್ರೀಯ ಪಠ್ಯಕ್ರಮದ ಪರೀಕ್ಷೆಗಳಲ್ಲಿ ಏನಿದೆ? ಇವತ್ತಿನ ದಿನ ಹತ್ತನೇ ತರಗತಿ ಪರೀಕ್ಷೆನಲ್ಲಿ ಅವ್ರಿಗಿರೋದು ಕೂಡ ಐದೇ ವಿಷಯ. ಹಾಗಿದ್ದಾಗ ಕನ್ನಡದ ಮಕ್ಕಳಿಗೆ ಯಾಕೆ ಈ ಮೂರು ಭಾಷೆಯ ಕಡ್ಡಾಯದ ಹೊರೆ? ಇದು ನಮ್ಮ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ಭಾರತದಲ್ಲಿ ಎಲ್ಲ ಮಕ್ಕಳು ಸಮಾನರು ಅಂತ ಅಂದಾಗ ಅವರ ಶಿಕ್ಷಣದ ಈ ಒಂದು ಸ್ಪರ್ಧೆನೂ ಸಮಾನವಾಗಿ ಮಾಡ್ತೀವಿ, ರಾಷ್ಟ್ರೀಯ ಮಟ್ಟದ ಸ್ಪರ್ಧೆ ಮಾಡ್ತೀವಿ, ಎನ್ ಇ ಟಿ ಮಾಡ್ತೀವಿ, ಎನ್ ಇ ಇ ಟಿ ಮಾಡ್ತೀವಿ, ಮತ್ತೊಂದು ಸಿ ಇ ಟಿನ ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂದಾಗ ನಮ್ಮ ರಾಜ್ಯದಲ್ಲೇ ನಮ್ಮ ಮಕ್ಕಳಿಗೆ ಆರು ಭಾಷೆಯ ಏನು ವಿಷಯಗಳಲ್ಲಿ ಗಳಿಸಿರೋ ಅಂಕಗಳನ್ನ ಇಡೀ ಕೊನೆಯಲ್ಲಿ ಅವರ ಒಟ್ಟು ಅಂಕದ ಪ್ರತಿಶತಕ್ಕೆ ಅದು ಪರಿಗಣನೆಗೆ ಬರುತ್ತೆ. ಆದ್ರೆ ಬೇರೆ ರಾಜ್ಯಗಳ ಮಕ್ಕಳಿಗೆ ಐದೇ ಭಾಷೆ ಇರೋದು. ಇದು ನೇರವಾದ ತಾರತಮ್ಯ. ಇದು ಅಂಕಪಟ್ಟಿಯಲ್ಲಿ ಕಾಣಿಸ್ತಿರೋ ತಾರತಮ್ಯ. ಆದ್ರೆ ಜೀವನದಲ್ಲಿ ಕಲಿಕಾ ಅವಧಿನಲ್ಲಿ ಆಗ್ತಿರೋ ತಾರತಮ್ಯ ಏನು? ಈ ಮಕ್ಕಳಿಗೆ ಮೊದಲಿಂದಲೇ ಅವ್ರಿಗೆ ಈ ಒಟ್ಟು ಇದೊಂದು ಭಾಷೆ ಕಲಿಬೇಕು, ಪಾಸ್ ಆಗ್ಬೇಕು, ಇದಕ್ಕೆ ಸಮಯ ಕೊಡಬೇಕು ಓದಕ್ಕೆ ಅಂತ ಕೆಲಸಕ್ಕೆ ಬಾರದೆ ಇರೋ ರೀತಿನಲ್ಲಿ ಇದಕ್ಕೆ ನಾವು ಸಮಯನ ವ್ಯರ್ಥ ಮಾಡ್ಕೊಳ್ತಾ ಇದೀವಿ ಕೊಟ್ಟು. ಯಾಕೆ ಅಂತ ಹೇಳಿದ್ರೆ, ಯಾವ ಮಕ್ಕಳು ಇವತ್ತಿನ ದಿನ ಹಿಂದಿಯನ್ನ ಒಂದು ಭಾಷೆಯಾಗಿ ಕಲ್ತು ಪಾಸಾದವ್ರಿಗೂ ಹಿಂದಿಯಿಂದ ಅವ್ರಿಗೆ ಉದ್ಯೋಗ ಸಿಕ್ಕಿದೆ, ಹಿಂದಿ ನಾಡಿಗೆ ವಲಸೆ ಹೋಗಕ್ಕೆ ಈ ಸ್ಕೂಲಲ್ಲಿ ಕಲ್ತಿದ್ದ ಸಹಾಯ ಮಾಡಿದೆ ಅನ್ನುವಂಥ ಪರಿಸ್ಥಿತಿ ಎಲ್ಲೂ ಇಲ್ಲ.
ಹಾಗಿದ್ದಾಗ ಹಿಂದಿಯಿಂದ ನಮ್ಗೆ ಆಗ್ಬೇಕಾದ್ದೇನು, ಮತ್ತೆ ಯಾಕೆ ಇದನ್ನ ನಮ್ಮ ಮೇಲೆ ಕಡ್ಡಾಯವಾಗಿ ಹೇರ್ತಾ ಇದ್ದೀರಾ? ನಮ್ಮ ಮಕ್ಕಳು ಹೀಗೆ ವರ್ಷಕ್ಕೆ ಲಕ್ಷಾಂತರ ಮಕ್ಕಳು ತಮ್ಮ ಭವಿಷ್ಯನ ನಾಶ ಮಾಡ್ಕೊಳ್ತಾ ಇದ್ದಾಗ, ನಾಶವಾಗ್ತಾ ಇದೆ, ಅವ್ರು ಮಾಡ್ಕೊಳ್ತಾ ಇಲ್ಲ, ನಾವು ಮಾಡ್ತಾ ಇದೀವಿ, ಅವ್ರ ಭವಿಷ್ಯ ನಾಶ ಮಾಡ್ತಾ ಇದೀವಿ. ಅದೇ ಹೊತ್ತಲ್ಲಿ ನಾವು ಬೇರೆ ರಾಜ್ಯಗಳಲ್ಲಿ ಎರಡೇ ಭಾಷೆ ಇರೋದನ್ನು ನೋಡ್ತಾ ಇದೀವಿ. ಅಷ್ಟಾದ್ರೂ ಇದಕ್ಕೆ ನಮಗೆ ತ್ರಿಭಾಷಾ ಸೂತ್ರಕ್ಕೆ ನೂರಾರು ನೆಪಗಳನ್ನ ಹೇಳ್ಕೊಂಡು ಬರ್ತಾ ಇದೀವಿ, ಇದು ಬೇಕು ಅಂತ. ಇದು ನಾಡಿನ ಜನರ ಮೇಲೆ ಮಾಡ್ತಿರುವಂತ ಘೋರವಾದ ಅನ್ಯಾಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನ ಮುಂದುವರಿಸ್ತಾ ಈ ತ್ರಿ ತ್ರಿಭಾಷಾ ದ್ವಿಭಾಷಾ ಈ ಒಂದು ಹೋರಾಟ ಏನಿದೆ, ದ್ವಿಭಾಷಾ ನೀತಿ ಬೇಕು ಅನ್ನೋ ಹೋರಾಟ ಏನಿದೆ, ಇದು ಇವತ್ತಿಂದಲ್ಲ, ಯಾವುದೋ ಕಾಲದಿಂದಲೂ ಇರೋ ಅಂಥದ್ದೇ ಕರ್ನಾಟಕದ ನೆಲದಲ್ಲಿ. ಆದ್ರೆ ಈಗ ಅದು ಪುಟಿದೇಳೋದಕ್ಕೆ ಕಾರಣ ಏನು ಅಂತ ನೋಡಿದಾಗ, ಕೇಂದ್ರದ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿ, ಈ ಪಾಲಿಸಿನಲ್ಲಿ ಒಂದಷ್ಟು ಅಂಶಗಳನ್ನ ಬರ್ಕೊಂಡು ಹೋಗಿದ್ದಾರೆ. ಕರ್ನಾಟಕದಲ್ಲಿ ಇವತ್ತು ಇದಕ್ಕೆ ತಡೆ ಇದೆ. ಕರ್ನಾಟಕದ ರಾಜ್ಯ ಸರ್ಕಾರ, ಇವತ್ತಿನ ಸರ್ಕಾರ ಒಪ್ಪಿಲ್ಲ. ಒಪ್ಪದೇ ಇರೋದಕ್ಕೆ ಬೇರೆ ಬೇರೆ ಕಾರಣಗಳು ಇದೆ, ಮತ್ತೆ ಶೈಕ್ಷಣಿಕವಾದ ಗಟ್ಟಿಯಾದ ಕಾರಣಗಳು ಇದೆ. ಅದನ್ನ ಸರಿ, ಇವತ್ತಿನ ದಿನ ಸರ್ಕಾರ ಒಪ್ಪಿಲ್ಲ, ನಾಳೆ ಅಕಸ್ಮಾತ್ ಸರ್ಕಾರ ಬದಲಾದ್ರೆ ಏನಾಗತ್ತೆ? ಆಗ ಎನ್ ಇ ಪಿ ಇಲ್ಲಿ ಕಾಲಿಡುತ್ತೆ, ಸಾಧ್ಯತೆಗಳಿದೆ. ಆದ್ರೆ ಎನ್ ಇ ಪಿ ಬರೋದ್ರಿಂದ ಎನ್ ಇ ಪಿ ನಲ್ಲಿ ಏನಿದೆ, ಎನ್ ಇ ಪಿಯ ಪರವಾಗಿ ಮಾತಾಡ್ತಾ ಇರುವಂತ ಹಲವಾರು ಜನ ಹೇಳ್ತಿರೋದು ಇಲ್ಲಿ ಹಿಂದಿ ಹೇರಿಕೆ ಇಲ್ಲ, ಹಿಂದಿ ಅನ್ನೋ ಪದವೇ ಇಲ್ಲ ಎನ್ ಇ ಪಿ ನಲ್ಲಿ. ಆದ್ರೆ ನಿಮಗೆ ಮೂರನೇ ಭಾಷೆಗೆ ಯಾವ ಭಾಷೆ ಬೇಕಾದ್ರೆ ಆರಿಸ್ಕೊಳ್ಳೋ ಸ್ವಾತಂತ್ರ್ಯ ಇದೆ, ಬೇಕಾದ್ರೆ ನೋಡಿ ಪಟ್ಟಿನ ಅಂತ ಇತ್ಯಾದಿಗಳನ್ನೆಲ್ಲ ಮಾತಾಡ್ತಾ ಇದ್ದಾರೆ. ಆದ್ರೆ ಗಮನಿಸದೇ ಇರೋ ಸೂಕ್ಷ್ಮ ಏನಂತಂದ್ರೆ, ಮೊದಲನೇದಾಗಿ ಎನ್ ಇ ಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಕರಡನ್ನ ಬಿಡುಗಡೆ ಮಾಡುತ್ತೆ. ಅದರಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಬಹುಭಾಷಾ ಕಲಿಕೆ, ಮಲ್ಟಿಲಿಂಗ್ವಲ್ ಲರ್ನಿಂಗ್ ಅಂತ ಬಂದಾಗ ಈ ನಾಡಿನ ಮಕ್ಕಳಿಗೆ ಹಿಂದಿ, ಇಂಗ್ಲಿಷ್ ಮತ್ತೆ ರಾಜ್ಯದ ಭಾಷೆಯನ್ನ ಅವರ ಮೂರನೇ ವಯಸ್ಸಿನಿಂದಲೇ ಕಲಿಸ್ಬೇಕು ಅನ್ನುವಂಥ ನಿಲುವನ್ನ ಅದರಲ್ಲಿ ಹೇಳುತ್ತೆ. ಯಾವಾಗ ಹಿಂದಿ ಅಂತ ಬಂತೋ ಅದಕ್ಕೆ ವಿರುದ್ಧವಾಗಿ ಸಾಕಷ್ಟು ಪ್ರತಿಭಟನೆಗಳಾದ ಕಾರಣದಿಂದ ಆ ಪ್ರತಿಭಟನೆಗಳನ್ನ ತಣ್ಣಗಾಗ್ಸೋದಕ್ಕೆ ಅಥವಾ ವಿರೋಧವನ್ನ ಮಣಿಸೋದಕ್ಕೆ ಹಿಂದಿ ಅನ್ನೋ ಪದನ ತೆಗೆದುಬಿಟ್ಟಿದ್ದಾರೆ. ಏನ್ ಮಾಡಿದ್ದಾರೆ ಹಾಗಾದ್ರೆ, ಮೊದಲನೇದಾಗಿ ಮೂರನೇ ವಯಸ್ಸಿಂದಲೇ ಬಹುಭಾಷೆಗಳನ್ನ ಕಲಿಸ್ಬೇಕು ಅಂತ ವಿಶ್ವಸಂಸ್ಥೆಯವರು ಮಾಡಿರೋ ಯುನೆಸ್ಕೋ ಇಂದ ಬಂದಿರೋ ಅಧ್ಯಯನಗಳು, ಮಕ್ಕಳ ಕಾಗ್ನಿಟಿವ್ ಸ್ಕಿಲ್ಸ್ ಜಾಸ್ತಿ ಆಗತ್ತೆ ಅನ್ನೋದು ಇತ್ಯಾದಿ ವೈಜ್ಞಾನಿಕ ಕಾರಣಗಳು ಅದನ್ನ ಕಂಡುಕೊಂಡಿರೋದನ್ನ ಇವರು ಬಳಸ್ಕೊಳ್ತಾ ಇದ್ದಾರೆ. ಬಳಸ್ಕೊಂಡು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಭಾರತ ಸರ್ಕಾರದ ತ್ರಿಭಾಷಾ ನೀತಿಯನ್ನ ನಾವು ಮುಂದುವರಿಸಲು ಬದ್ಧರಾಗಿದ್ದೇವೆ. ಇದಕ್ಕೆ ಸಂವಿಧಾನದಲ್ಲಿ ಇರುವಂತಹ ಕಾ ಏನೋ ಅವಕಾಶಗಳು ಮತ್ತೆ ಜನರ ಆಶೋತ್ತರಗಳು ಇವನ್ನೆಲ್ಲ ಪರಿಗಣಿಸಿ ನಾವು ತ್ರಿಭಾಷಾ ಸೂತ್ರವನ್ನ ಮುಂದುವರಿಸ್ತೇವೆ ಅಂತ ಎನ್ ಇ ಪಿ ನಲ್ಲಿ ನಾಲ್ಕು ಪಾಯಿಂಟ್ ಒಂದು ಮೂರು ಫೋರ್ ಪಾಯಿಂಟ್ ಒನ್ ತ್ರೀ ಇದರಲ್ಲಿ ಸ್ಪಷ್ಟವಾಗಿ ಬರೀತಾರೆ. ಏನಿದ್ರ ಅರ್ಥ ಅಂದ್ರೆ, ಕರ್ನಾಟಕದಂತಹ ನಾಡುಗಳಲ್ಲಿ ಹಿಂದಿ ಕಡ್ಡಾಯ ಇರುತ್ತೆ.
ಇಂಗ್ಲಿಷ್ ಇರುತ್ತೆ, ಕನ್ನಡ ಇರುತ್ತೆ. ಹಾಗಾದ್ರೆ ಮೂರು ಭಾಷೆ ಮೂರನೇ ಭಾಷೆಯ ಆಯ್ಕೆ ಎಲ್ಲಿ ಹೋಯ್ತು? ಯಾರಿಗಿದು ಆಯ್ಕೆ ಕೊಡ್ತಾ ಇದ್ದೀರಾ? ಇದು ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ. ಹಾಗಾಗಿ ಇದರಲ್ಲೂ ಕೂಡ ಹಿಂದಿ ಹೇರಿಕೆ ಯಾವುದು ಆ ಎಂಟನೇ ಕ್ಲಾಸು ಏಳನೇ ಕ್ಲಾಸಲ್ಲಿ ಇದ್ದದ್ದನ್ನ ಈಗ ಮೂರನೇ ವಯಸ್ಸಿಂದ ಶುರು ಮಾಡ್ತೀವಿ ಅಂದಾಗ ಈ ಹೇರಿಕೆಯ ತೀವ್ರತೆಯ ಪ್ರಮಾಣನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕೆ ನಮ್ಮ ನಾಡುಗಳಲ್ಲಿ ನೀವು ಹಿಂದಿ ಕಲಿಬೇಕು ಅಂತ ಒತ್ತಾಯ ಮಾಡ್ತಿದ್ದೀರಾ? ಯಾವ ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಾವ ಕರ್ನಾಟಕದ ಜನರು ಎಲ್ಲಿಗೆ ವಲಸೆ ಹೋಗ್ಬೇಕಾಗಿದೆ? ನಾವು ಹೊರನಾಡಿಗೆ ವಲಸೆ ಹೋಗೋದಾದ್ರೆ ಭಾಷೆ ಕಲಿಬೇಕಂದ್ರೆ ಯಾರೋ ಒಬ್ಬ ತಮಿಳ್ನಾಡಿಗೆ ವಲಸೆ ಹೋಗೋದಾದ್ರೆ ತಮಿಳ್ ಕಲ್ತ್ಕೋತಾನೆ. ಅವ್ನು ಯಾಕೆ ಹಿಂದಿನ ಮನೇಲಿ ಇದ್ಕೊಂಡೇ ಕಲಿಬೇಕು, ಒಂದನೇ ಕ್ಲಾಸಿಂದ ಯಾಕೆ ಕಲಿಬೇಕು? ಇದನ್ನ ಯಾಕೆ ಕಡ್ಡಾಯ ಮಾಡ್ತಾ ಇದ್ದೀರಾ? ಮತ್ತೆ ಇದನ್ನ ಯಾಕೆ ಹೊರೆ ಮಾಡ್ತಾ ಇದ್ದೀರಾ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಹಾಗಾಗಿ ಇವತ್ತಿನ ದಿನ ನಮ್ಮ ನಾಡಿಗೆ ಬೇಕಿರೋದು ಎರಡು ಭಾಷಾ ನೀತಿಯ ಸೂತ್ರ ಬೇಕಾಗಿದೆ. ಹೌದು, ಇಲ್ಲಿ ಕೂಡ ಒಂದಷ್ಟು ಸಮಸ್ಯೆಗಳು ನಮಗೆ ಕಾಣುತ್ತೆ. ತುಳು ಭಾಷೆಯ ಮಕ್ಕಳು ಏನ್ ಮಾಡ್ಬೇಕು, ಅಥವಾ ಬೇರೆ ಈ ನಾಡಿನ ಭಾಷೆಯ ಮಕ್ಕಳು ಅವ್ರ ಭಾಷೆನ ಹೇಗ್ ಕಲಿಬೇಕು, ಇವೆಲ್ಲ ಕೂಡ ನಮ್ಮ ಮುಂದಿರುವಂತ ಸವಾಲುಗಳೇ. ಆದ್ರೆ ಕಡ್ಡಾಯವಾಗಿ ಹಿಂದಿಯನ್ನ ಮೂರನೇ ಭಾಷೆಯಲ್ಲಿ ತುರುಕಿದ್ದಾಗ ಈಗೇನ್ ಮಾಡ್ತಿದಾರೆ ಅವರು? ಈಗೇನಾದ್ರೂ ಅವ್ರ ಭಾಷೆ ಅವ್ರಿಗೆ ಸಿಗ್ತಾ ಇದೆಯಾ? ಏನೂ ಇಲ್ಲ. ನಾವು ಮೂರನೇ ಭಾಷೆ ಹಿಂದಿನ ತೆಗಿಬೇಕು ಅಂದಾಗ ನಿಮ್ಗೆ ಬೇರೆ ಭಾಷೆಗಳವ್ರು ಏನ್ ಮಾಡ್ಬೇಕು ಅಂತ ನೆಪವನ್ನ ಮುಂದೊಡ್ಡುವಂತ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ಈ ಒಳಗಿನ ಏನಿದೆ, ಈ ಸಮಸ್ಯೆಗಳೇನಿದೆ ಅಥವಾ ಈ ಒಂದು ತೊಡಕುಗಳು ಅಂತ ನಮ್ ಕಣ್ಣು ಕಾಣ್ತಿರೋದನ್ನ ನಾವು ಬಗೆಹರಿಸ್ಕೋಬಹುದು, ಸುಲಭವಾಗಿ ಬಗೆಹರಿಸ್ಕೋಬಹುದು. ಆದ್ರೆ ತ್ರಿಭಾಷಾ ನೀತಿಯ ನೆಪದಲ್ಲಿ ಕರ್ನಾಟಕದ ನೆಲದಲ್ಲಿ ಕನ್ನಡದ ಮಕ್ಕಳ ಮೇಲೆ ಹಿಂದಿನ ಹೇರೋದನ್ನ ನಾವು ಖಂಡ ತುಂಡವಾಗಿ ವಿರೋಧಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಭಾರತ ಸರ್ಕಾರ ಮಾಡ್ತಿರೋ ಕೆಲಸವೇ ಹಿ ಎಲ್ಲ ಹಿಂದಿಯೇತರ ನಾಡುಗಳು ಅಂದ್ರೆ ಕರ್ನಾಟಕದಂತ ನಾಡುಗಳಲ್ಲಿ ವಲಸೆ ಬರೋ ಹಿಂದಿಯ ಭಾಷಿಕರಿಗೆ ಅನುಕೂಲ ಆಗ್ಲಿ ಅಂತ ನಮ್ಮ ಮಕ್ಕಳಿಗೆ ಹಿಂದಿನ ಕಲಿಸೋ ಪ್ರಯತ್ನ ಮಾಡ್ತಾರೆ. ತ್ರಿಭಾಷಾ ಸೂತ್ರದ ಪ್ರಕಾರ ಅವ್ರಿಗೆ ಕರೆಕ್ಟ್ ಆಗಿ ಸರಿಯಾಗಿ ಜಾರಿ ಮಾಡೋದಾದ್ರೆ ಯಾರು ಕರ್ನಾಟಕಕ್ಕೆ ವಲಸೆ ಬರ್ತಾನೋ ಅವನು ಕನ್ನಡ ಕಲ್ತ್ಕೊಂಡ್ ಬರ್ಬೇಕು ಅಂತ ಮಾಡ್ಬೇಕಿತ್ತೆ ಹೊರತು ಕರ್ನಾಟಕದ ಮಕ್ಕಳು ರಾಷ್ಟ್ರೀಯ ಏಕತೆಗಾಗಿ ಒಂದನೇ ತರಗತಿಯಿಂದ ಮೂರನೇ ವಯಸ್ಸಿಂದ ಹಿಂದಿ ಕಲ್ತ್ಕೊಳ್ಳಿ ಅಂತ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ನೀಚತನದ ಹೆಜ್ಜೆ ಇನ್ನೊಂದಿಲ್ಲ. ಹಾಗಾಗಿ ಇದರ ವಿರುದ್ಧವಾಗಿ ಕನ್ನಡದ ಜನತೆ ಜಾಗೃತಿ ಆಗ್ತಾ ಇದ್ದಾರೆ, ಜಾಗೃತರಾಗಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಕೂಗಿದೆ. ಇದನ್ನೇನು Banavasi Balaga ಇವತ್ತಿನ ದಿನ ಇದನ್ನ ನಾವೊಬ್ರೇ ಏನೋ ಮಾಡ್ತಿದೀವಿ ಅನ್ನೋದು ಏನಿಲ್ಲ, ಅಥವಾ ಇದನ್ನ ಕೂಗೇ ಇಲ್ಲ ಅನ್ನೋದು ಏನಿಲ್ಲ. ಇವತ್ತಿನ ದಿನದ ಒಂದು ಹೊಸದಾದ ಬೆಳವಣಿಗೆ ಏನಂದ್ರೆ ಖಾಸಗಿ ಶಾಲೆಗಳವರು ಇದಕ್ಕೆ ಒಂದಷ್ಟು ರಾಜ್ಯ ಸರ್ಕಾರದ ಮೇಲೆ ಬೇರೆ ಬೇರೆ ಸಂಘಟನೆಗಳು ಎರಡು ಭಾಷೆ ನೀತಿ ಸಾಕು ಅಂತ ಹೇಳಿದ್ದಕ್ಕೆ ಅದಕ್ಕೆ ಪ್ರತಿಕ್ರಿಯೆ ರೂಪದಲ್ಲಿ ಇವತ್ತಿನ ದಿನ ಒಂದು ಪತ್ರವನ್ನ ಬಿಡುಗಡೆ ಮಾಡಿ ಎಲ್ಲ ನಮ್ಮ ನಾಡಿನಲ್ಲಿ ಖಾಸಗಿ ಶಾಲೆಗಳ ಅವರ ಕಡೆಯಿಂದ ನಮ್ಮ ಮನವಿ, ತ್ರಿಭಾಷಾ ಸೂತ್ರ ಮುಂದುವರಿಸಿ. ಯಾಕೆ ಮುಂದುವರಿಸ್ಬೇಕು? ಇದೇ ಮಾತು ಹೇಳ್ತಾರೆ. ಏನಂತಂದ್ರೆ ವಲಸೆ ಬರೋರ್ತಾರೆ ಅಂತವ್ರಿಗೆ ಅನುಕೂಲ ಆಗ್ಬೇಕು. ಸರಿ, ಬರೋರೆಲ್ಲ ಹಿಂದಿ ಭಾಷಿಕರು ಮಾತ್ರನಾ ವಲಸೆ ಬರೋರು?
ವಲಸೆ ಬರೋರು ಯಾವ ಭಾಷೆಯವರು? ಒಂದು ಬೇರೆ ಬೇರೆ ಭಾಷಿಕರು ಇಲ್ಲಿ ಬರ್ತಾರೆ. ಬೇರೆ ಬೇರೆ ಅವ್ರ ಭಾಷಿಕರು ಬಂದ್ರೆ ಬೇರೆ ಬೇರೆ ಮಾಧ್ಯಮ ಶಾಲೆಗಳನ್ನ ಕರ್ನಾಟಕ ಸರ್ಕಾರ ಈಗಾಗಲೇ ತೆಗೆದೇ ಇದೆ. ಈಗಲೂ ಕರ್ನಾಟಕ ಕರ್ನಾಟಕದಲ್ಲಿ ತಮಿಳು ಮಾಧ್ಯಮ ಶಾಲೆಗಳಿದೆ, ಮಲ ಇದು ಮಲಯಾಳಂ ಮಾಧ್ಯಮ ಶಾಲೆಗಳಿದೆ, ಮರಾಠಿ ಮಾಧ್ಯಮ ಶಾಲೆಗಳಿದೆ, ಹಿಂದಿ ಮಾಧ್ಯಮ ಶಾಲೆಗಳು ಇವೆ, ಅಲ್ಲಿ ಸೇರ್ಕೋಬಹುದು. ಹಾಗಿದ್ದಾಗ ಕನ್ನಡದ ಮಕ್ಕಳಿಗೆ ಯಾಕೆ ಮೂರನೇ ಭಾಷೆ ಬೇಕು? ಇದಕ್ಕೆ ಅವ್ರ ಸಮರ್ಥನೆ ಇಲ್ಲ. ಅವ್ರು ಕೊಡ್ತಿರೋ ಸಮರ್ಥನೆ ಏನಂತಂದ್ರೆ, ಇದೇ ಯುನೆಸ್ಕೋನವರು ಮಲ್ಟಿಲಿಂಗ್ವಲಿಸಂ ಬಗ್ಗೆ ಮಕ್ಕಳ ಕಾಗ್ನಿಸೆಂಟ್ ಸ್ಕಿಲ್ ಅಂದ್ರೆ ಕಾಗ್ನಿಟಿವ್ ಸ್ಕಿಲ್ಸ್ ಅಂದ್ರೆ ಅವ್ರಿಗೆ ಒಂದು ಆ ತಿರುಳು ಗ್ರಹಿಕೆಯ ಶಕ್ತಿ ಜಾಸ್ತಿ ಆಗುತ್ತೆ, ಯೋಚನಾ ಶಕ್ತಿ ಜಾಸ್ತಿ ಆಗುತ್ತೆ, ಹಾಗಾಗಿ ಮೂರನೇ ಭಾಷೆ ಕಲಿಸ್ಬೇಕು ಅಂತ ಹೇಳಿದರೆ ತ್ರಿಭಾಷೆ ಕಲಿಸೋದು ಒಳ್ಳೇದು ಅಂತ ಹೇಳಿದರೆ. ಇದನ್ನ ನೀವು ಯಾವ್ದಕ್ ಬಳಸ್ತಾ ಇದ್ದೀರೋ ಹಾಗೆ ಕಲಿಸೋದೇ ಆದ್ರೆ ಆಯಾ ಮಕ್ಕಳ ಆಯ್ಕೆಗೆ ಬಿಡಿ. ನೀವೇ ಹೇಳ್ತಿರಲ್ಲ ಹಿಂದಿ ಹೇರಿಕೆ ಮಾಡಬಾರ್ದು ಅಂತ, ಹಿಂದಿ ಹೇರಿಕೆ ಯಾಕೆ ಮಾಡ್ಬೇಕು? ಯಾವ ಮಕ್ಕಳಿಗೆ ತುಳು ಬೇಕೋ ಅದನ್ನ ಕಲ್ತ್ಕೋತಾರೆ, ಯಾವ ಮಕ್ಕಳಿಗೆ ತೆಲುಗು ಬೇಕೋ ಅದನ್ನ ಕಲ್ತ್ಕೊಳ್ಳಿ, ಯಾರ ಮಕ್ಕಳಿಗೆ ತಮಿಳು ಬೇಕೋ, ಯಾವ ಮಕ್ಕಳಿಗೆ ತು ಕೊಡವ ಬೇಕೋ, ನಮ್ಮ ನಾಡಿನ ಭಾಷೆಗಳೇ ಇದ್ದಾಗ ಯಾಕೆ ಹಿಂದಿಯನ್ನ ಕಡ್ಡಾಯ ಮಾಡಬೇಕು? ಇದಕ್ಕಿಂತ ದೊಡ್ಡ ಅನ್ಯಾಯ ಏನಿದೆ? ನಿಮ್ಮದೇ ವಾದದ ಪ್ರಕಾರ ಮೂರು ಭಾಷೆ ಅಲ್ಲ ಹತ್ತು ಭಾಷೆ ಬೇಕಾದ್ರೆ ಕಲಿಬೇಕಾದ್ರೆ ಕಲ್ತ್ಕೊಳ್ಳಿ, ಯಾರು ಬೇಡ ಅಂದ್ರು. ಶಾಲೆಗಳಲ್ಲಿ ಕಲಿಸೋ ವ್ಯವಸ್ಥೆ ಮಾಡ್ಬೇಕು. ಶಾಲೆಗಳಲ್ಲೇ ಮಾಡ್ಬೇಕಾ? ಯಾಕೆ ಮಾಡ್ಬೇಕು? ಯೋಚನೆ ಮಾಡಿ. ಹಾಗಿದ್ದಾಗ ನಾವು ಇವತ್ತಿನ ದಿನ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ಅಳವಡಿಸ್ಕೊಳ್ಬೇಕಾಗಿರೋದು ಬೇರೆ ಉತ್ತರ ಪ್ರದೇಶದಲ್ಲಿ ಹೇಗಿದೆಯಲ್ಲ ಹಿಂದಿ ಮತ್ತೆ ಇಂಗ್ಲಿಷ್ ಹಾಗೆ, ಅಥವಾ ಇನ್ನೊಂದು ತಮಿಳುನಾಡಲ್ಲಿ ಹೇಗಿದೆಯಲ್ಲ ತಮಿಳು ಮತ್ತೆ ಇಂಗ್ಲಿಷ್ ಹಾಗೆ, ನಾವು ಕೂಡ ಕನ್ನಡ ಮತ್ತೆ ಇಂಗ್ಲಿಷ್ನ ಅಳವಡಿಸ್ಕೊಳ್ಳೋಣ. ಇವತ್ತಿನ ದಿನ ಯಾರು ಇಂಗ್ಲಿಷು ವಿದೇಶಿ ಭಾಷೆ, ಹಿಂದಿ ನಮ್ಮ ಭಾಷೆ ಅಂತ ಹೇಳ್ತಿರೋರು, ಇದನ್ನೇ ನಾವು ಉತ್ತರ ಪ್ರದೇಶ, ಬಿಹಾರ ಅಥವಾ ಹಿಂದಿ ನಾಡುಗಳಿಗೆ ಯಾಕೆ ಅನ್ವಯ ಮಾಡಲ್ಲ? ಅವ್ರಿಗೆ ಇಂಗ್ಲಿಷ್ಗಿಂತ ಕನ್ನಡ ನಮ್ಮ ದೇಶದ ಭಾಷೆ ತಾನೆ, ಕನ್ನಡನ ಯಾಕೆ ಕಲಿಬಾರ್ದು ಅವರು? ಇಲ್ಲ ಅಲ್ವಾ? ಯಾಕೆ ಜಗತ್ತಿಗೆಲ್ಲ ಬೇಕು ಅಂತ ಇಂಗ್ಲಿಷ್ ಕಲಿತಾರೆ? ಅದು ಯಾವ ಇಡೀ ಭಾರತ ದೇಶದಲ್ಲೇ ಆ ಸಮಸ್ಯೆ ಇದೆ. ಏನು, ಇಂಗ್ಲಿಷ್ ಮಾಧ್ಯಮದ ಕಡೆಗೆ ಎಲ್ಲಾ ಪೋಷಕರು ಮನಸ್ಸು ಕೊಡ್ತಿದ್ದಾರೆ, ಹೋಗ್ತಿದ್ದಾರೆ, ಮಕ್ಕಳನ್ನ ಸೇರಿಸ್ತಿದ್ದಾರೆ. ಅದನ್ನ ಬೇರೆ ರೀತಿಯಲ್ಲಿ ಎದುರಿಸ್ಬೇಕು. ಅದಕ್ಕೆ ನಮ್ಮ ನಮ್ಮ ಕನ್ನಡದ ಮಾಧ್ಯಮನ ಅಥವಾ ಯಾವ ನಮ್ಮ ಭಾರತೀಯ ಭಾಷೆಯ ಮಾಧ್ಯಮನ ಹೇಗ್ ಗಟ್ಟಿ ಮಾಡ್ಕೋಬೇಕು ಅದು ಬೇರೆಯ ವಿಷಯ. ಅದು ಗಣಿತ, ವಿಜ್ಞಾನ, ಸಮಾಜಗಳನ್ನ ಯಾವ ನುಡಿಯಲ್ಲಿ ಕಲಿತ್ರೆ ಅನುಕೂಲ ಅನ್ನೋ ದೃಷ್ಟಿಯಲ್ಲಿ ನಡೀತಾ ಇರುವಂತ ಒಂದು ಒಂದು ಕ್ರಿಯೆ. ಹಾಗಿದ್ದಾಗ ಅದನ್ನ ನಾವು ಭಾಷೆ ಕಲಿಕೆಗೆ ನೀವು ತಳುಕು ಹಾಕಿ ನೋಡೋದು ಅಥವಾ ವಿಜ್ಞಾನ ಗಣಿತದ ಕಲಿಕೆ ಜೊತೆ ಹಿಂದಿ ಕಲಿಕೆನ ತಳುಕು ಹಾಕೋದು ಇವೆಲ್ಲ ತಪ್ಪಾಗಿರುತ್ತೆ, ಸರಿಯಾದ ಉದಾಹರಣೆ ಆಗೋದಿಲ್ಲ. ಹಾಗಾಗಿ ನಮ್ಮ ನಾಡಿಗೆ ನಮಗೆ ತುರ್ತಾಗಿ ಬೇಕಿರೋದು ಇವತ್ತಿನ ದಿನ ಏನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಜನ ಇದ್ರ ಬಗ್ಗೆ ಕೆಲಸ ಮಾಡ್ತಿದ್ದಾರೆ, ಬಹಳಷ್ಟು ಜನ ಹೋರಾಟ ಮಾಡ್ತಿದ್ದಾರೆ. ನಾಡಿನ ಅನೇಕ ರಾಜಕೀಯ ಪಕ್ಷಗಳು, ರಾಜಕೀಯ ಮುತ್ಸದಿಗಳು, ಶಿಕ್ಷಣ ತಜ್ಞರುಗಳು, ಅಷ್ಟೇಕೆ ಕನ್ನಡ ಪರ ಸಂಘಟನೆಗಳು, ಸಾಕಷ್ಟು ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಮನಸ್ಸುಗಳು ಈ ದಿಕ್ಕಲ್ಲಿ ಸಾಕಷ್ಟು ಕೆಲಸ ಮಾಡ್ತಿವೆ. ಕಳೆದಷ್ಟು ದಿನಗಳಲ್ಲಿ ನಾವು ಸಾಕಷ್ಟು ಪ್ರತಿಭಟನೆಗಳನ್ನ ನೋಡಿದೀವಿ. ಹಾಗೆ ನಿಯೋಗಗಳು ಹೋಗಿ ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರೋದು ನೋಡಿದೀವಿ. ರಾಜಕೀಯ ಪಕ್ಷದ ಮುಖಂಡರುಗಳು ತೀರ್ಮಾನ ತಗೋ ಇದು ತಮ್ಮ ನಿಲುವನ್ನ ದ್ವಿಭಾಷಾ ನೀತಿ ಪರವಾಗಿರ್ಬೇಕು ಅಂತ ಹೇಳಿರೋದು ನೋಡಿದೀವಿ. ಅದೇ ರೀತಿ ಮುಖ್ಯಮಂತ್ರಿಗಳು ಕೂಡ ತಮ್ಮ ಸರ್ಕಾರ ಈ ದಿಕ್ಕಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳಿರೋದನ್ನು ಕೂಡ ನೋಡಿದೀವಿ. ಅದೇನ್ ಮಾಡ್ಬೇಕು ಅಂತಿದ್ದೀರಾ ಅದನ್ನ ತ್ವರಿತದಲ್ಲಿ ಮಾಡಿ, ನಮಗೆ ದ್ವಿಭಾಷಾ ನೀತಿ ಸಾಕು, ಇದು ನಮ್ಮ ಮನವಿ. ಹೀಗೆ ಬೇರೆ ಬೇರೆ ಇನ್ಯಾವುದೋ ಆಸಕ್ತಿಯಿಂದಾಗಿ ಮೂರು ಭಾಷೆ ಉಳಿಸ್ಕೋಬೇಕು ನಾವು, ಅದು ಹಿಂದಿನೇ ಉಳಿಸ್ಕೋಬೇಕು ಅಂತ ಮಾತಾಡ್ತಿರೋದ್ರ ಹುನ್ನಾರನ ನಾಡಿನ ಜನತೆ ಮತ್ತು ಸರ್ಕಾರ ಗಮನಿಸ್ಬೇಕು ಅನ್ನೋದು ನಮ್ಮ ಮನವಿ. ಇದರ ಜೊತೆಗೆ ನಾವೇನ್ ಹೇಳ್ಬೇಕಾಗಿದೆ ಅಂತಂದ್ರೆ, ಸರ್ಕಾರ ಜಾರಿ ಮಾಡಕ್ ಹೋದಾಗ, ತ್ರಿಭಾಷಾ ಜಾರಿ ಮಾಡಕ್ ಹೋದಾಗ ಅವರಿಗೂ ಕೂಡ ರಾಜಕೀಯವಾದ ಅಥವಾ ಭಾರತದ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎದುರಾಗಬಹುದಾದ ಸವಾಲುಗಳು ಅನೇಕ ಇರಬಹುದು. ಹಾಗೆ ಇದನ್ನ ಬೆಂಬಲಿಸಿದ್ರೆ ಬಿಜೆಪಿ ಪಕ್ಷಕ್ಕೆ ಏನ್ ತೊಂದರೆಗಳು ಮುಂದೆ ಎದುರಾಗ್ಬೋದು, ಬೇರೆ ರಾಜ್ಯಗಳಲ್ಲಿ, ಹಿಂದಿ ರಾಜ್ಯಗಳಲ್ಲಿ ಇವ್ರು ಕರ್ನಾಟಕದಲ್ಲಿ ಹಿಂದಿ ವಿರೋಧಿಗಳು ಅನ್ನೋ ಚಿತ್ರಣ ಕೊಡ್ತಾರೆ ಅನ್ನೋ ಭಯ ಇದ್ದಿರಬಹುದು. ಆದರೆ ನಾವು ಮಾಡ್ಬೇಕಾಗಿದ್ದೇನಂದ್ರೆ, ಯಾವ ಭಾಷೆಯನ್ನ ಕೂಡ ನಾವು ವಿರೋಧ ಮಾಡ್ತಿಲ್ಲ, ಯಾವ ಭಾಷೆಯನ್ನು ಕೂಡ ನಾವು ಕಲಿಬೇಡಿ ಅಂತ ಯಾರಿಗೂ ಹೇಳೋ ಅಗತ್ಯ ಇಲ್ಲ. ಕರ್ನಾಟಕದಲ್ಲೂ ಕೂಡ ಹಿಂದಿ ಕಲಿಸೋಕೆ ಏರ್ಪಾಡುಗಳಿದೆ, ಇನ್ನೂ ಬೇಕಾದ್ರೆ ಏರ್ಪಾಡುಗಳು ಎಲ್ಲಾ ಕಡೆ ಮಾಡ್ಕೊಳ್ಳಿ. ಹಿಂದಿ ಒಂದೇ ಯಾಕೆ, ತಮಿಳು, ತೆಲುಗು ಯಾರು ಬೇಕಾದ್ರೂ ಬೇರೆ ಭಾಷೆನ ಕಲಿಸೋದಕ್ಕೆ ಧಾರಾಳವಾಗಿ ಮಾಡ್ಕೊಳ್ಳಿ. ಅದು ನಮ್ಮ ಭಾಷೆ ಕಲ್ಸಕ್ ಅವ್ರ ಅವಕಾಶ ಕೊಟ್ರೆ ನಾವು ಅವ್ರ ಭಾಷೆ ಕೊಡ ಕಲ್ಸೋಕ್ ಅವಕಾಶ ಕೊಡ್ತೀವಿ ಅನ್ನೋ ಒಂದು ಸಿದ್ಧಾಂತದ ಮೇಲೆ ನಾವು ಎಲ್ಲಾ ಭಾಷೆ ಕಲಿಯೋದಕ್ಕೂ ಅವಕಾಶ ಕೊಡ್ತೀವಿ ಅನ್ನೋ ನಿಲುವು ತಗೋಣ. ಆದ್ರೆ ಮಕ್ಕಳಿಗೆ ಹೊರೆಯಾಗಿರುವಂತಹ ಹತ್ತನೇ ತರಗತಿಯ ಅಂಕಪಟ್ಟಿಯಿಂದ ಆರು ಸಬ್ಜೆಕ್ಟ್ಗಳು ಏನಿದೆ ಅದನ್ನ ಐದಕ್ಕೆ ಇಳಿಸ್ಬೇಕು. ಅದು ಮೂರನೇ ಭಾಷೆನ ತೆಗೆದು ಹಾಕೋದ್ರ ಮುಖಾಂತರ. ಅದು ಮೂರನೇ ಭಾಷೆ ಯಾವುದೇ ಆಗಿರ್ಲಿ, ಕನ್ನಡ, ಇಂಗ್ಲಿಷ್ ಮತ್ತೆ ಉಳಿದ ಗಣಿತ, ವಿಜ್ಞಾನ, ಸಮಾಜ, ಇವಿಷ್ಟು ಮಾತ್ರ ನಮ್ಮ ಅಂಕಪಟ್ಟಿಗೆ ಪರಿಗಣನೆಗೆ ಬರಬೇಕು. ಇದನ್ನ ಮಾಡೋದಕ್ಕೆ ಏನ್ ಮಾಡ್ಬೇಕು, ಆ ದಿಕ್ಕಲ್ಲಿ ಸರ್ಕಾರ ಕೆಲಸ ಮಾಡ್ಲಿ. ಇದನ್ನ ಕಡ್ಡಾಯ ಹಿಂದಿ ಅನ್ನೋದನ್ನ ಕಿತ್ ಹಾಕ್ಲಿ. ಈ ಹಕ್ಕು ನಮಗೆ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ಇದ್ರೂ ಕೂಡ ಹಿಂದಿನ ಕಲಿಸ್ಬೇಕು ಅಥವಾ ಬಹುಭಾಷೆ ಕಲಿಸ್ಬೇಕು ಅಂತಿದ್ರು ಕೂಡ ಅದನ್ನ ಒಪ್ಪದು ಅಥವಾ ತ್ರಿಭಾಷಾ ಸೂತ್ರನ ತಿರಸ್ಕಾರ ಮಾಡಿ ನಮ್ಮದೇ ರಾಜ್ಯದ ಒಂದು ಸೂತ್ರ ಮಾಡ್ಕೊಳ್ಳುವಂತ ಸಾಂವಿಧಾನಿಕ ಹಕ್ಕು ನಮ್ಮ ನಾಡಿಗಿದೆ, ನಮ್ಮ ನಾಡಿನ ಎಲ್ಲ ಸರ್ಕಾರಗಳಿಗೂ ಇದೆ. ಹಾಗಾಗಿ ಕನ್ನಡದ ಜನತೆ ಈ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರೋ ಕೆಲಸ ಮಾಡಬೇಕು. ಸರ್ಕಾರ ಜನನ ಜನಕ್ಕೆ, ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯದ ದೃಷ್ಟಿಯಿಂದ ಹಾಳಾಗ್ತಾ ಇರೋ ಅವರ ನಾಳೆಗಳನ್ನ ಹಾಳಾಗದೆ ಇರೋ ಹಾಳಾಗದೆ ಇರೋ ಹಾಗೆ ನೋಡ್ಕೊಳ್ಳೋ ದೃಷ್ಟಿಯಿಂದ ನಾವು ದ್ವಿಭಾಷಾ ನೀತಿಗೆ, ಅಂದ್ರೆ ಎರಡು ಭಾಷೆ ಸಾಕು, ಎರಡು ನುಡಿಗಳು ನಮಗೆ ಸಾಕು, ತ್ರಿಭಾಷಾ ಹೇರಿಕೆಯನ್ನ ಕೊನೆ ಮಾಡಿ ಅನ್ನೋ ಒಂದು ಮನವಿಯನ್ನ ಅಥವಾ ಹಕ್ಕೊತ್ತಾಯವನ್ನ ಎಲ್ಲ ಕನ್ನಡಿಗರು ಮಂಡಿಸೋಣ. ಆದಷ್ಟು ಬೇಗ ಕನ್ನಡ ನಾಡಿನಲ್ಲಿ ಈ ಒಂದು ಬದಲಾವಣೆ ಆಗ್ಲಿ ಅಂತ ಕೇಳ್ಕೊತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೀನಿ. ನಮಸ್ಕಾರ.